ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Pahalgam ಹತ್ಯಾಕಾಂಡದಲ್ಲಿ ಇಬ್ಬರು ಕನ್ನಡಿಗರು ಉಸಿರು ಚೆಲ್ಲಿದ್ರು. ಆದರೆ ಅದೃಷ್ಟವಶಾತ್ ಅನೇಕ ಕನ್ನಡಿಗರು ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ. ಕೆಲವರು ಐಸ್ ಕ್ರೀಂನಿಂದ ಬದುಕಿದ್ರೆ, ಇನ್ನು ಕೆಲವರು ಪ್ರಕೃತಿ ಅವಕೃಪೆಯಿಂದಲೇ ಬಚಾವಾಗಿದ್ದಾರೆ.
ಪಹಲ್ಗಾಮ್ ಹತ್ಯಾಕಾಂಡ ನಿನ್ನೆ ನಡೆದ ರಕ್ತ ಬೀಜಾಸುರರ ಭಯಾನಕ ಕೃತ್ಯದ ದೃಶ್ಯಗಳು ನೋಡ್ತಿದ್ರೆ ಎಂಥವರಿಗೂ ರಕ್ತ ಕುದಿಯುತ್ತೆ. ಮಹಿಳೆ ಮಕ್ಕಳನ್ನ ಬದಿಗೆ ಸರಿಸಿದ ಹೇಡಿ ಕ್ರಿಮಿಗಳು ಹಿಂದೂ ಪುರುಷರನ್ನೇ ಟಾರ್ಗೆಟ್ ಮಾಡಿ ಒಬ್ಬೊಬ್ಬರ ಜೀವ ತೆಗೆದಿದ್ರು. ಆದ್ರೆ ಅದೃಷ್ಟವಶಾತ್ ಈ ಕ್ರಿಮಿಗಳ ಅಟ್ಟಹಾಸದಿಂದ ಕೂದಲೆಳೆ ಅಂತರದಲ್ಲಿ ಹಲವು ಕನ್ನಡಿಗರು ಪಾರಾಗಿದ್ದಾರೆ. ಐಸ್ ಕ್ರೀಂ ತಿನ್ನಲು ಹೋಗಿದ್ದಕ್ಕೆ ಬದುಕಿದ ಪ್ರವಾಸಿಗರು. ಬೆಂಗಳೂರಿನ ನ್ಯೂ ತಿಪ್ಪಸಂದ್ರ ಬಡಾವಣೆಯ ನಿವಾಸಿ ಸುಮನಾ ಭಟ್ ಟೈಮೆಕ್ಸ್ ಸಂಸ್ಥೆಯ ಹದಿನೇಳು ಜನ ಉದ್ಯೋಗಿಗಳ ಜೊತೆ ನಿನ್ನೆ ಪಹಲ್ಗಾಮ್ಗೆ ತೆರಳಿದ್ರು. ಇನ್ನೇನು ಕೆಲವೇ ಹೊತ್ತಲ್ಲಿ ಅವರು ಕೂಡ ದಾಳಿ ನಡೆಯೋ ಸ್ಥಳಕ್ಕೆ ತಲುಪಬೇಕಿತ್ತು. ಆದ್ರೆ ದಾರಿ ಮಧ್ಯೆ ಐಸ್ ಕ್ರೀಂ ತಿನ್ನಲು ಗಾಡಿ ನಿಲ್ಲಿಸಿದ್ದಕ್ಕೆ ಬಚಾವಾಗಿದ್ದಾರೆ.
ನಾವು ಆರಾಮಾಗಿದ್ದೀವಿ ಮ್ಯಾಮ್. ನಮ್ಮ ಹೋಟೆಲಲ್ಲಿ ಇದ್ದೀವಿ, ನಾವೆಲ್ಲ ಸೇಫ್ ಆಗಿದ್ದೀವಿ. ನಾವು ಹದಿನೇಳು ಜನ ಇದ್ದೀವಿ, ಎಲ್ಲ ಸೇಫ್ ಆಗಿದ್ದೀವಿ. ನಾವು ಒಂದು ಕಿಲೋಮೀಟ್ರ್ ದೂರದಲ್ಲಿದ್ವಿ, ನಾವು ಅಲ್ಲಿಗೆ ರೀಚ್ ಆಗಿಬಿಡ್ತಾ ಇದ್ವಿ. ಆ ಸಿಚುವೇಶನಲ್ಲಿ ನಾವು ಇರಬೇಕಾಗಿತ್ತು. ನಮ್ಮದು ಮೇಲ್ಗಡೆ ದೇವ್ರು ನಮ್ಮನ್ನು ತಪ್ಪಿಸಿದ್ರು. ನಾವು ಐಸ್ ಕ್ರೀಮ್ ತಿನ್ನೋಕ್ಕೋಸ್ಕರ ಒನ್ ಅವರ್ ನಿಂತ್ಕೊಂಡ್ವಿ. ಅದರಿಂದ ನಾವು ಆ ಪ್ಲೇಸಿಗೆ ಹೋಗಿಲ್ಲ. ಇಲ್ಲಾಂದ್ರೆ ಒನ್ ಅವರ್ ಮುಂಚೆ ನಾವು ಅಲ್ಲಿಗೆ ಹೋಗಿದ್ದಿದ್ರೆ ಆ ಸ್ಪೇಸಲ್ಲಿ ನಾವು ಇರ್ತಾ ಇದ್ವಿ.
ಒಂದು ಗಂಟೆ ಮುಂಚೆಯೇ ಹೊರಟು ಬದುಕುಳಿದ ಪತಿ ಪತ್ನಿ. ಇವರು ಕಲಬುರಗಿಯ ಮಲ್ಲಿಕಾರ್ಜುನ್ ಬ್ರಂಗಿಮಠ ಮತ್ತು ಪತ್ನಿ ರಶ್ಮಿ, ಪುತ್ರ ಸೇರಿ ಒಟ್ಟು ಒಂಬತ್ತು ಜನ ಏಪ್ರಿಲ್ ಹದಿನೈದರಂದು ಕಾಶ್ಮೀರ ಪ್ರವಾಸಕ್ಕೆ ತೆರಳಿದ್ರು. ದಾಳಿಗೂ ಒಂದು ಗಂಟೆ ಮುಂಚೆ ಅಲ್ಲೇ ಇದ್ದ ಈ ಒಂಬತ್ತು ಮಂದಿಯ ಗ್ರೂಪ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಸದ್ಯ ಇಡೀ ತಂಡ ಶ್ರೀನಗರದಲ್ಲಿ ಸುರಕ್ಷಿತವಾಗಿದೆ. ರಸ್ತೆಯಲ್ಲಿ ಗುಡ್ಡ ಕುಸಿತದಿಂದಾಗಿ ದಂಪತಿ ಮಕ್ಕಳು ಬಚಾವ್. ನಿನ್ನೆ ಪಹಲ್ಗಾಮ್ಗೆ ತಲುಪಬೇಕಿದ್ದ ಈ ಕುಟುಂಬ ಪ್ರಕೃತಿ ತೋರಿದ ಅವಕೃಪೆಯಿಂದ ಬದುಕಿ ಉಳಿದಿದೆ ಅಂದ್ರೆ ನೀವು ನಂಬಲೇಬೇಕು. ಅಂದಹಾಗೆ ಬಾಗಲಕೋಟೆಯ ಮಾರ್ವಾಡಿ ಗಲ್ಲಿಯ ನಾಲ್ವರು ದಂಪತಿ, ಐವರು ಮಕ್ಕಳು ಸೇರಿ ಒಟ್ಟು ಹದಿಮೂರು ಜನರ ತಂಡ ನಿನ್ನೆ ಪಹಲ್ಗಾಮ್ಗೆ ತಲುಪಬೇಕಿತ್ತು. ಆದ್ರೆ ಮಾರ್ಗ ಮಧ್ಯೆ ಗುಡ್ಡ ಕುಸಿತದಿಂದ ಬಚಾವಾಗಿದ್ದಾರೆ. ಮಧ್ಯಾಹ್ನ ಇಲ್ಲಿಂದ ಕುಟುಂಬದವರು ಕಾಲ್ ಮಾಡಿದಾಗಲೇ ಅವರಿಗೆ ದಾಳಿಯ ವಿಷಯ ಗೊತ್ತಾಗಿದೆ.
ಫೋನ್ ಬಂದಿದ ತಕ್ಷಣ ಅವ್ರು ಆರಾಮಿದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಬೆಳಗ್ಗೆ ಅವರು ಅಲ್ಲಿಂದ ಹೊಳೆ ಪ್ರಯಾಣ ಮಾಡಿ ಜಮ್ಮುಗೆ ಬರ್ತಾ ಇದ್ದಾರೆ. ನಮಗೆ ಒಮ್ಮೆ ಸುದ್ದಿ ಕೇಳಿದ ಮ್ಯಾಗೆ ಭಯ ಬಂತು. ನಾವು ಫೋನ್ ಟ್ರೈ ಮಾಡಿದ್ವಿ, ಮೊದಲೇ ಫೋನ್ ಹತ್ತಲಿಲ್ಲ. ಆಮ್ಯಾಗ ಒಂದು ಎರಡು ತಾಸು ಆದ್ಮ್ಯಾಗೆ ಫೋನ್ ಹತ್ತು. ಫೋನ್ ಹತ್ಮ್ಯಾಗ ಅವ್ರು ಹೇಳಿದ್ರು ನಾವು ಸೇಫ್ ಆಗಿದ್ದೀವಿ ಅಂತ. ಈಗೆಲ್ಲ ಆರಾಮಿದ್ದಾರೆ ಅವರು. ತಿರ್ಗಾ ಈಗ ಜಮ್ಮುಗೆ ಬಂದು ಸಾಯಂಕಾಲ ತನಕ ಜಮ್ಮುಗೆ ಬರ್ಬೋದು. ಅಲ್ಲಿಂದ ಹೊಳ್ಳಿ ನಮಗೆ ಕಾಲ್ ಮಾಡ್ತಾರೆ.
ಉಗ್ರ ದಾಳಿ, ಪ್ಲಾನ್ ಚೇಂಜ್, ಇಬ್ಬರು ಬಚಾವ್.
ಮಂಜಿನ ಬೆಟ್ಟದಲ್ಲಿ ಮಸ್ತಾಗಿ ಎಂಜಾಯ್ ಮಾಡ್ತಿರುವ ಇವರು ಗದಗ ಮೂಲದ ಮಾರುತಿ ಮತ್ತು ಪ್ರಶಾಂತ್. ಸೋಮವಾರ ಬೆಂಗಳೂರಿನಿಂದ ಶ್ರೀನಗರಕ್ಕೆ ತೆರಳಿದ್ದ ಇವರು ನಿನ್ನೆ ಪಹಲ್ಗಾಮ್ಗೆ ಹೊರಟಿದ್ರು. ಆದ್ರೆ ಉಗ್ರರ ದಾಳಿಯ ವಿಷಯ ಗೊತ್ತಾಗಿ ಕೂಡಲೇ ಪ್ಲಾನ್ ಚೇಂಜ್ ಮಾಡಿದ್ದಾರೆ. ಸದ್ಯ ಶ್ರೀನಗರದಲ್ಲೇ ಉಳಿದುಕೊಂಡಿರುವ ಇವರು ನಾವು ಸೇಫ್ ಆಗಿದ್ದೇವೆ ಅಂತ ಪ್ರವಾಸದ ವಿಡಿಯೋ, ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಇದಲ್ಲದೆ ಮೈಸೂರಿನ ಹತ್ತು ಜನ ಪ್ರವಾಸ ಮೊಟಕುಗೊಳಿಸಿ ಬಚಾವಾಗಿದ್ದಾರೆ. ಮತ್ತು ಜಮ್ಮು ಪ್ರವಾಸದಲ್ಲಿದ್ದ ಹಾವೇರಿಯ ಎರಡು ಕುಟುಂಬ, ಹಾವೇರಿ ಜಿಲ್ಲೆ ಹಾನಗಲ್ನ ಇಪ್ಪತ್ತೇಳು ಜನರು, ಉಡುಪಿಯ ಕುಂದಾಪುರದಿಂದ ತೆರಳಿದ್ದ ಇಪ್ಪತ್ತು ಜನರು ಮತ್ತು ಚಿಕ್ಕಮಗಳೂರಿನ ಒಂದೇ ಕುಟುಂಬದ ಐವರು ಸುರಕ್ಷಿತವಾಗಿದ್ದಾರೆ. ಇದಲ್ಲದೆ ಇನ್ನೆಷ್ಟು ಕನ್ನಡಿಗರು ಕಾಶ್ಮೀರದಲ್ಲಿದ್ದಾರೆ ಅನ್ನೋ ಬಗ್ಗೆ ಈ ತನಕ ನಿಖರ ಮಾಹಿತಿ ಹೊರಬಿದ್ದಿಲ್ಲ. ಇನ್ನು ಕನ್ನಡಿಗರನ್ನ ಕರೆತರಲು ಸಚಿವ ಸಂತೋಷ್ ಲಾಡ್ ಕಾಶ್ಮೀರಕ್ಕೆ ತೆರಳಿದ್ದು ಕನ್ನಡಿಗರ ಸುರಕ್ಷತೆಗೆ ಬದ್ಧ ಅಂತ ಹೇಳಿದ್ದಾರೆ.
ಕರ್ನಾಟಕದವ್ರು ಎಷ್ಟಿದ್ದಾರೆ ಸಂಪೂರ್ಣ ಮಾಹಿತಿ ಇಲ್ಲ ನಮಗೆ. ಇನ್ನೊಂದೆರಡು ದಿನ ಬೇಕಾಗತ್ತೆ ಕಾಲಾವಕಾಶ. ಸೊ ಮೊದಲು ಏನಂತಂದ್ರೆ ಇದು ಆಪರೇಷನ್ ಸಕ್ಸಸ್ಫುಲ್ ಆಗಲಿ, ಎಲ್ಲ ಭಾರತೀಯರು, ಆದರೆ ಕರ್ನಾಟಕದವ್ರ ಜೊತೆಗೆ ಎಲ್ಲ ಭಾರತೀಯರು ಸೇಫ್ ಆಗಿ, ಆದಷ್ಟು ಜನ ಸೇಫ್ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಏನೇ ಹೇಳಿ ಕೂದಲೆಳೆ ಅಂತರದಲ್ಲಿ ಹಲವು ಕನ್ನಡಿಗರು ಪಾರಾಗಿದ್ದಾರೆ. ಉಗ್ರರ ದಾಳಿಯಿಂದ ಬಚಾವಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.